ಸಿಕ್ಬಿಡುತ್ತೆ, ನೀವು ವರಿನೇ ಮಾಡೋದು ಬೇಡ. ಬಟ್ ಅಲ್ಲಿವರೆಗೂ ನಾವು we have to manage.
But ಈಗ ಈಗ ಇರೋ ಕೆ ಪಿ ಎಸ್ ಶಾಲೆಗಳಿಗೆ ಇದು ಎಂಟ್ರೆನ್ಸ್ ಮಾಡ್ತಾ ಇದ್ದಾರೆ ಸರ್, ಆ ಶಾಲೆಯವರೆಲ್ಲ.
ಆದರೂ ಕೂಡ ಎಲ್ಲರೂ ಮಾಡ್ತಾ ಇಲ್ಲ. There are few worst K P S. ಯಾಕೆಂದರೆ ಅವ್ರಿಗೇನು ಇದೇ ಇಲ್ಲ, ಅವ್ರಿಗೇನು ಗವರ್ನಿಂಗ್ ಕೌನ್ಸಿಲ್ ಇಲ್ಲ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾವ ರೀತಿ ನಾ ಶಾಲೆನ ರನ್ ಮಾಡಬೇಕಂತ ಸಿಸ್ಟಮೇ ಇಲ್ಲ. But we are creating this time. So ಒಂದು ವ್ಯವಸ್ಥೆನ ಹೆಂಗೆ ಡಿಪಾರ್ಟ್ಮೆಂಟ್ ರನ್ ಆಗಬೇಕು, ಹಾಗೆ ಕೆ ಪಿ ಎಸ್ ಶಾಲೆ ಹೆಂಗೆ ರನ್ ಆಗಬೇಕಂತ. ಸೊ ಮೋಸ್ಟ್ಲಿ ಎಷ್ಟು ಹತ್ತಿರ ಇರ್ತಾರೆ, ಯಾರು ಇರ್ತಾರೆ, ಇದನ್ನೆಲ್ಲ ನೋಡ್ಕೊಂಡು ಮಾಡ್ತಾರೆ. ಮಧ್ಯೆ ಏನಾದರೂ ಕ ಸೀಟ್ಗಳು ಖಾಲಿ ಇದ್ದರೆ ಮೆರಿಟ್ ಮೇಲೆ ತಗೊಳ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ತಾರೆ ಅಂಥೇಳಿ ಭಾವಿಸ್ತೀನಿ. ಅದೆಲ್ಲ ಪ್ರೊಫೆಷನಲಿಗೆ ಬಿಟ್ಬಿಡೋಣ, ಅದು ಆ ರೀತಿಯೇ ಮಾಡಬೇಕು. ಅದು ಬಿಟ್ಟರೆ ನಮಗೆ ಇನ್ನೇನು ಗತಿ ಇಲ್ಲ. We have to do it till we get more K P S ಶಾಲೆಗಳನ್ನು ಅಂಥೇಳಿ. ನಮ್ಮ ಜಿಲ್ಲೆಯಲ್ಲಿ ಇವತ್ತುವರೆಗೂ ಇದ್ದಿದ್ದು ಬರೀ ಎಷ್ಟು? ಹನ್ನೊಂದೇ, ಬರೀ ಹನ್ನೊಂದೇ ಇದ್ದಿದ್ದು. ಎರಡು ಸಾವಿರದ ಹದಿನೆಂಟರಿಂದ ರಾಜ್ಯದಲ್ಲಿ ಮುನ್ನೂರ ಒಂಬತ್ತು, ಎಂಟು ಒಂಬತ್ತು, ನಮಗೆ ಜಿಲ್ಲೆಯಲ್ಲಿ ಇದ್ದಿದ್ದು ಬರೀ ಹನ್ನೊಂದೇ, ಎಲ್ಲರ ಟೈಮು ಸೇರಿ. ಮಂಜಣ್ಣವರೇ ಗೊತ್ತಾಯ್ತಲ್ಲ? ಈಗ ನಮ್ಮೆಲ್ಲರ ಟೈಮಲ್ಲಿ ಸುಮಾರು ಹತ್ತೊಂಬತ್ತು ಪ್ಲಸ್ ಜಾಸ್ತಿ ಮಾಡ್ತೀನಿ ಬೇಗ. ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಸ್ವಲ್ಪ ಕಂಫರ್ಟಬಲ್ ನಂಬರ್ಸ್ ಇರ್ತದೆ. ಅದನ್ನ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಹೇಳ್ಬಿಟ್ರೆ ನಾನು ಬೇರೆ ಜಿಲ್ಲೆಗೂ ಕೊಡಬೇಕಾಗ್ತದೆ. ಸೊ ಅದನ್ನ.
ಸರ್, ಈ ಗವರ್ನಿಂಗ್ ಕೌನ್ಸಿಲ್ಗೆ ಎಂ ಎಲ್ ಎಗಳು ಬೇಡ ಅಂತ ಎಸ್.